ಫೌಂಡೇಶನಿಂದ ಹಿಡಿದ್ಬಿಟ್ಟು ಪೇಂಟ್ ಆಗಿ ನಾವು ಒಳಗೆ ಬರೋವರೆಗೂ ಎಲ್ಲನೂ ಡೀಟೇಲ್ಸ್ ಇದೆ ಅದರಲ್ಲಿ. 3.5 ಗಂಟೆ ಲಿಟ್ರಲಿ ಒಂದು ಪಿಕ್ಚರ್ ನೋಡ್ದಂಗೆ.
ಅಂದರೆ ಅದಕ್ಕೆಲ್ಲ ವಾಯ್ಸ್ ಓವರ್ ಕೊಟ್ಟಿದ್ರೆ, ಮ್ಯೂಸಿಕ್ ಹಾಕಿದ್ರೆ ಹೇಗೆ ಏನು ಇಂಗ್ಲೀಷ್?
ಸುಮಾರು ಮ್ಯೂಸಿಕ್ ಇದೆ, ಸುಮಾರು ವಾಯ್ಸ್ ಓವರ್ ಇದೆ. ಓಕೆ, ಹಾಂ, ಸಿನಿಮಾ ಥರ ನೀವು.
ಅಲ್ಲಲ್ಲಿ ಬಿಟ್ಬಿಟ್ಟು ಸಿನಿಮಾ ಥರನೇ ಒಂದು ಮನೆನ ಹೇಗೆ ಕಟ್ಬೋದು ಅಂತ ಹೇಳಿ.
ಹಾಂ, ಅಷ್ಟೇ, ಹೌದು. 3.5 ಗಂಟೆ 10 ಲಕ್ಷಕ್ಕಿಂತ ಜಾಸ್ತಿ ಜನ ನೋಡಿದ್ದಾರೆ. ಸುಮಾರು ಜನ ಅಂತಾರೆ,
ಎಷ್ಟು ವಾಚ್ ಅವರ್ಸ್ ಆಗಿದೆ ಹಾಗಾದರೆ?
ಹಾಂ, ವಾಚ್ ಅವರ್ಸ್ ಒಂದು ಸಿಕ್ಕಾಪಟ್ಟೆ ಅಲ್ವಾ.
ಸಿಕ್ಕಾಪಟ್ಟೆ ಆಗಿದೆ.
ಎಷ್ಟೋ ಜನ ಅಂತಾರೆ, ಏ ಲಾಂಗ್ ವಿಡಿಯೋಸ್ ಯಾರು ನೋಡ್ತಾರೆ ಈಗೆಲ್ಲ, ಶಾರ್ಟ್ ವಿಡಿಯೋಸ್ ಶಾರ್ಟ್ ವಿಡಿಯೋಸ್ ಅಂತ ಕರೀತಾರೆ.
ಹ್ಞೂ
ಅಡ್ವಾಂಟೇಜ್ ಏನಂತಂದರೆ ಯೂಟ್ಯೂಬ್ ಬೇಕಾಗಿರೋದು ಲಾಂಗ್ ವಿಡಿಯೋಸು.
ಹ್ಞೂ
ಯಾಕೆ ಯೂಟ್ಯೂಬ್ ಲಾಂಗ್ ವಿಡಿಯೋಸ್ ಬೇಕು ಅಂತಂದರೆ, ಎಷ್ಟೊತ್ತು ನಾವು ಯೂಟ್ಯೂಬಲ್ಲಿ ಇರ್ತೀವಲ್ಲ ಅಷ್ಟು ಯೂಟ್ಯೂಬ್ಗೆ ಅಡ್ವಾಂಟೇಜು, ಅಷ್ಟು ಅವ್ರು ಆ್ಯಡ್ಸ್ ಪ್ಲೇ ಮಾಡ್ಬೋದು, ಅಷ್ಟು ಅವ್ರ ರೆವೆನ್ಯೂ ಜಾಸ್ತಿ ಆಗುತ್ತೆ.
ಹ್ಞೂ ಓಕೆ
ಅವ್ರ ರೆವೆನ್ಯೂ ಜಾಸ್ತಿ ಆದರೆ ನಮ್ಗೆ ಇನ್ನೂ ರೆವೆನ್ಯೂ ಜಾಸ್ತಿ ಆಗುತ್ತೆ. ಸೊ ಹಾಗೆ ಯಾವತ್ತೂ ಲಾಂಗ್ ಫಾರ್ಮ್ ವಿಡಿಯೋಸ್ ಮಾಡ್ತಿದ್ರೆ ಅಡ್ವಾಂಟೇಜ್ ಜಾಸ್ತಿ. ಅಫ್ಕೋರ್ಸ್ ಶಾರ್ಟಲ್ಲಿ ನಿಮಗೆ ಜಾಸ್ತಿ ರೀಚ್ ಇರುತ್ತೆ, ಲಾಂಗ್ ಫಾರ್ಮ್ ವಿಡಿಯೋಸಲ್ಲಿ ಅರ್ನಿಂಗ್ ಜಾಸ್ತಿ ಇರುತ್ತೆ.
ಓಕೆ.
ಹಾಗೆ ಭಾರಿ ಪವರ್ಫುಲ್.
ನಮಗಂತೂ ಶಾರ್ಟ್ಸ್ ವಿಡಿಯೋ ಮಾಡೋಕ್ಕೆ ಟೈಮ್ ಇಲ್ಲ, ಅದಕ್ಕೋಸ್ಕರ ಲಾಂಗ್ ವಿಡಿಯೋಸೇ ಹಾಕ್ತಾ ಇದ್ದೀವಿ.
ಹಾಂ, ಹೌದೌದು, ಲಾಂಗ್ ವಿಡಿಯೋಸ್ ಒಳ್ಳೆ
ರೀಚ್ ಸಿಗುತ್ತೆ ಅಂತ ಹೇಳ್ತೀರಾ?
ರೀಚ್ ಶಾರ್ಟ್ಸ್ ಜಾಸ್ತಿ ಇದೆ, ನಿಮ್ಗೆ ಲಾಂಗ್ ವಿಡಿಯೋಸ್ಗೆ ಅರ್ನಿಂಗ್ ಜಾಸ್ತಿ ಇದೆ.
ಓಕೆ, ವಾಚ್ ಅವರ್ಸ್ ಜಾಸ್ತಿ ಆಗುತ್ತಲ್ಲ ಹಾಗಾಗಿ.
ಹಾಂ, ನಿಮಗೆ ಸಿಂಪಲ್ ಎಕ್ಸಾಂಪಲ್ ಕೊಡಬೇಕು ಅಂತಂದರೆ, ನಂದೊಂದು 40,000 ವ್ಯೂಸ್ ಇರೋದೊಂದು ಶಾರ್ಟ್ಸು, 40,000 ವ್ಯೂಸ್ ಇರೋ ಒಂದು ಲಾಂಗ್ ವಿಡಿಯೋ, ಎರಡು ಅರ್ನಿಂಗ್ ಕಂಪೇರ್ ಮಾಡಿದೆ. ಲಾಂಗ್ ವಿಡಿಯೋಲಿ ಅರ್ನಿಂಗು 6,223 ರೂಪಾಯಿ ಏನೋ ಇತ್ತು.
ಓಕೆ, 40,000ಕ್ಕೆ.
ಎಷ್ಟಕ್ಕೆ? 40,000 ವ್ಯೂಸ್ಗೆ. ಅದೇ ಶಾರ್ಟ್ ವಿಡಿಯೋಗೆ 23 ರೂಪಾಯಿ ಇತ್ತು. ಇನ್ಫ್ಯಾಕ್ಟ್ ಇಲ್ಲಿ ಇನ್ನೊಂದು ಸ್ಟೋರಿ ಇದೆ. ಇದೆಲ್ಲ ಏನು ಇಂಟೀರಿಯರ್ಸ್ ಮಾಡಿದಾರಲ್ಲ, ಒಬ್ಬರು ಕಾರ್ಪೆಂಟರ್ಸ್ ಕರೆಸಿದೆ, ಚೆನ್ನಾಗಿ ಕೆಲಸ ಮಾಡ್ತಾಯಿದ್ರು. ಅವ್ರಿಗೆ ಒಂದು ಮಾತು ಹೇಳಿದೆ ನಾನು, ಇಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ, ಯಾಕೆ ನೀವು ವಿಡಿಯೋಸ್ ಮಾಡಿ ಹಾಕ್ಬಾರ್ದು ಅಂತಂದೆ.
ಅವ್ರಿಗೆ ವಿಡಿಯೋಸ್ ಮಾಡಿ ಅಂದ್ರಿ.
ಅವ್ರಿಗೆ ವಿಡಿಯೋಸ್ ಮಾಡಿ ಅಂತಂದೆ.
ಓಕೆ.
ಅವ್ರಂದ್ರು, ಸರ್ ಮೇರೆ ಕೋ ಇಂಗ್ಲೀಷ್ ನೈ ಆತಾ ಸರ್ ಅಂತಂದೆ. ಅವ್ರೇನು ನನಗೆ ಇಂಗ್ಲೀಷ್ ಬರಲ್ಲ ಸರ್, ಓದೋಕ್ಕೂ ಬರಲ್ಲ ಬರೆಯೋಕ್ಕೂ ಬರಲ್ಲ ಅಂತಂದೆ.
ಹಾಂ.
ಹೇಳ್ಕೊಟ್ಟೆ ಹೇಗೆ ಮಾಡೋದು ಅಂತಂದ್ಬಿಟ್ಟು, ಕಲ್ತರು, ಕಾಪಿ ಪೇಸ್ಟ್ ಮಾಡೋದು ಕಲ್ತರು. ಈಗ ಯೂಟ್ಯೂಬ್ ಚಾನಲ್ ಇದೆ, ANC interior and design ಅಂತಂದ್ಬಿಟ್ಟು.
ಹ್ಞೂ ಹ್ಞೂ
80,000 ಸಬ್ಸ್ಕ್ರೈಬರ್ಸ್ ಇರೋದು ಅದಕ್ಕೆ, 85,000. ಇನ್ಸ್ಟಾಗ್ರಾಮಲ್ಲಿ 40,000. ಆ ಚಾನೆಲ್ನಿಂದ ಅವ್ರಿಗೆ ಏನಿಲ್ಲ ಅಂತಂದರೂ ಒಂದು ಮಲ್ಟಿಪಲ್ ಕ್ರೋರ್ಸ್ ರೆವಿನ್ಯೂ ಜನ್ರೇಟ್ ಆಗಿದೆ. ಏನಕ್ಕೆ ಅಂತಂದರೆ, ವಿಡಿಯೋ ನೋಡಿದವರು ನಮ್ಮನೆ ಪ್ರಾಜೆಕ್ಟು ಮಾಡಿ ಅಂತಂದ್ಬಿಟ್ಟು ಸುಮಾರು ಕ್ಲೈಂಟ್ಸ್ ಅವ್ರಿಗೆ. ಅವ್ರು ಈಗಲೇ ಹೇಳ್ತಿದ್ದೆ, ಸರ್ ನಾನು ಲೈಫಲ್ಲೇ ಅಂದ್ಕೊಂಡಿರಲಿಲ್ಲ ನನಗೆ ಈ ಥರ ಆನ್ಲೈನಿಂದ ದುಡ್ಡು ಮಾಡ್ಬೋದು ಅಂತಂದ್ಬಿಟ್ಟು.
ಓಕೆ.
ಯೂಟ್ಯೂಬಿಂದನೂ ದುಡ್ಡು ಬರುತ್ತೆ.
ಹ್ಞೂ
ಪ್ರತಿ ದಿವಸ ಒಂದು 5 ರಿಂದ 10 ಕಾಲ್ಸ್ ಬರುತ್ತಂತೆ ಅವ್ರಿಗೆ, ಸರ್ ನಮ್ಮ ಕೆಲಸನೂ ಮಾಡ್ಕೊಡಿ, ನಮ್ಮ ಕೆಲಸನೂ ಮಾಡ್ಕೊಡಿ ಅಂತಂದ್ಬಿಟ್ಟು.
ಹ್ಞೂ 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 ಹ್ಞೂ
ಕ್ಲೈಂಟ್ಸು, ಎಷ್ಟು ಕ್ಲೈಂಟ್ಸು. ಹಾಗೆ ಅವರು ಬಿಸ್ನೆಸ್ ಸ್ಕೇಲಪ್ ಮಾಡಿದ್ರು. ಎಷ್ಟು ಸ್ಕೇಲಪ್ ಮಾಡಿದ್ದಾರೆ ಅಂತಂದರೆ, 2020ರಲ್ಲಿ ಏನಿತ್ತಲ್ಲ, ಈಗ 8 ಟೈಮ್ಸ್ ಅವ್ರ ಬಿಸ್ನೆಸ್ ಗ್ರೋ ಆಗಿದೆ, 8 ಟೈಮ್ಸ್ ನೋಡಿ.
Wow, you are the inspiration ಅವರಿಗೆಲ್ಲ.
ಹಾಗೆ ಹಾಂ, ಸೊ ಎಲ್ಲ ಇದೇ ಮನೇಲಿದ್ದು ಕಲಿತು ಇಲ್ಲಿರೋ ವಿಡಿಯೋಸನ್ನೇ ಹಾಕಕ್ಕೆ ಶುರು ಮಾಡಿ, ಮತ್ತೆ ಬೇರೆ ಕ್ಲೈಂಟ್ಸ್ಗೆ ಮಾಡ್ತಿರೋ ವಿಡಿಯೋಸನ್ನೆಲ್ಲ ಹಾಕಿ ಅವ್ರು ಸ್ಕೇಲಪ್ ಮಾಡಿರೋದು.
ನೀವು ಹೇಳ್ಕೊಡಿ. ಓಕೆ. ಓಕೆ.